ವಾಂತಿ ಭೇದಿ ಪ್ರಕರಣ ಸಂಬಂಧಿಸಿದಂತೆ ಇಲ್ಲಿ ಇದರಲ್ಲಿ ಕೂಡ ಮಳೆಗಾಲದ ಆರಂಭದಲ್ಲಿ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಕಡೆ ಡ್ರೈನೇಜ್ ಅಂದರೆ ಕಲುಷಿತ ನೀರು ಮತ್ತು ಕುಡಿಯೋ ನೀರು ಮಿಕ್ಸ್ ಆಗೋದಕ್ಕೆ ಸಾಧ್ಯನೇ ಇರುತ್ತೆ. ಹಾಗಾಗಿ ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ನೀರನ್ನು, ತಮ್ಮ ಮನೆಗೆ ಬರ್ತಕ್ಕಂಥ ನೀರನ್ನು ಅದರಿಂದ ಏನಾದರೂ ಸ್ಮೆಲ್ ಆಗ್ತಾ ಇದೆಯಾ, ಯಾವುದಾದ್ರೂ ವಾಸನೆ ಇದೆಯಾ ಅಥವಾ ಕಲರಲ್ಲಿ ಏನಾದರೂ ಡಾರ್ಕ್ನೆಸ್ ಇದೆ ಅಂತ ಚೆಕ್ ಮಾಡಬೇಕು. ಮತ್ತು ಭಾಳ ಜಾಸ್ತಿ ಮಳೆ ಸಂದರ್ಭದಲ್ಲಿ ಅದನ್ನು ತಾವು ಕುಗ್ಸ್ಬಿಟ್ಟು ಕುಡಿಬೇಕು ಅಂತ ಆರೋಗ್ಯ ಇಲಾಖೆ ವತಿಯಿಂದ ಇನ್ಸ್ಟ್ರಕ್ಷನ್ ಇದೆ. ಹಾಗಾಗಿ ಪಟ್ಟಣ ಪ್ರದೇಶದಲ್ಲಿ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಒಂದು ವೇಳೆ ನೀರಿಂದ ಏನಾದರೂ ವಾಸನೆ ಆಗ್ತಿದ್ರೆ ಅಥವಾ ಏನಾದರೂ ಸೀವರೇಜ್ ಮಿಕ್ಸ್ ಆಗಿದ್ರೆ ದಯವಿಟ್ಟು ನಿಮ್ಮ ಅರ್ಬನ್ ಲೋಕಲ್ ಬಾಡೀಸ್ ಅಂದರೆ ಕಾರ್ಪೊರೇಷನ್ ಇರ್ಬೋದು, ಚೀಫ್ ಆಫೀಸರ್ ಇರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇರ್ಬೋದು, ಅವ್ರಿಗೆ ಸಂಪರ್ಕಿಸಿ ಇದನ್ನು ಅವ್ರ ಗಮನಕ್ಕೆ ತರಬೇಕು. ಯಾವುದೋ ಕಾರಣಕ್ಕೂ ಅಂಥ ನೀರನ್ನು ಕುಡಿಬಾರ್ದು. ಈ ಈ ಇಂಥ ನೀರು ಕುಡಿದ್ರೆ ಭೇದಿ ಅಂತ ರೋಗಗಳು ಆಗ್ಬೋದು. ಹಾಗಾಗಿ ಅಂಥ ಏನಾದರೂ ಡಯರಿಯಾ ಅಥವಾ ವಾಂತಿ ಬಂತು ಅಂದರೆ ದಯವಿಟ್ಟು ನಿಮ್ಮ ಸಮೀಪದ ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ಪಬ್ಲಿಕ್ ಆರೋಗ್ಯ ಕೇಂದ್ರ ಇರ್ಬೋದು, ಅಲ್ಲಿಗೆ ಹೋಗಿ ಡಾಕ್ಟರ್ಗೆ ತೋರಿಸ್ಬೇಕು ಅಂತ ತಮ್ಮೆಲ್ಲರಿಗೂ ಕೇಳ್ಕೊಳ್ತೇನೆ.